ಆಗಿನ ಮೈಸೂರು ಅಧಿವೇಶನದಿಂದ ಈಗಿನ ಪಾರ್ಲಿಮೆಂಟ್ ಅಧಿವೇಶನಕ್ಕೆ ಬರೋಣ. ಅಮಿತ್ ಶಾ ಅವರು ಏನು ಹನ್ನೆರಡು ಸೆಕೆಂಡಿನ ವಿಡಿಯೋ ನೋಡಿದೆ ನಾನು, ಅಂಬೇಡ್ಕರ್ನ ಅವಮಾನಿಸಿದ್ರು ಅಂತ. ಒಂದು ನಿಮಿಷ ಇಪ್ಪತ್ತೆಂಟು ಸೆಕೆಂಡಿನ ಇನ್ನೊಂದು ವಿಡಿಯೋನ ಬಿ ಜೆ ಪಿ ಅಧಿಕೃತ ಟ್ವಿಟರ್ ಹ್ಯಾಂಡಲ್ನಿಂದಲೂ ಹಾಕಲಾಗಿದೆ.
ಆ ಏನು ಒಂಬತ್ತು ಹನ್ನೆರಡು ಸೆಕೆಂಡ್ ವಿಡಿಯೋಸ್ ಏನು ಸ್ಪ್ಲೈಸ್ ಮಾಡಿ ಅವ್ರಿಗೆ ಬರೀ ಒಂದು ಎರಡು ಮೂರು ವಾಕ್ಯವನ್ನು ಅವರೆಲ್ಲರ ಮುಂದೆ ತೋರಿಸಿದ್ದಾರೆ.
ಎಸ್,
ನಿಜವಾದ ವಿಡಿಯೋನು ಕೂಡ ಆಚೆಗೆ ಬಂದಿದೆ, ಜನರು ತೀರ್ಮಾನ ಮಾಡಿದ್ದಾರೆ ಆಗಲೇ. ಅದ್ರ ಜೊತೆಗೆ ಆ ಇತಿಹಾಸನೂ ಕೂಡ ಗೊತ್ತಿದೆ, ಯಾರು ಎರಡು ಬಾರಿ ಅಂಬೇಡ್ಕರನ್ನು ಸೋಲಿಸಿದ್ದಾರೆ. ನಂತರ ಭಾರತ ರತ್ನ ಅವರು ಅಂಬೇಡ್ಕರ್ಗೆ ಓನ್ಲಿ ನೈನ್ಟೀನ್ ನೈಂಟಿಯಲ್ಲಿ ಸಿಕ್ಕಿದ್ದು, ಅದು ಚಂದ್ರಶೇಖರ್ ಅವ್ರ ಗೌರ್ಮೆಂಟಲ್ಲಿ. ಹಿಂದೆ ಇದ್ದಿದ್ದು ನೆಹರು ಇರ್ಬೋದು, ಅವ್ರಿಗೆ ಸ್ವ ಅವರೇ ಸ್ವಂತ ಅಂದರೆ ಅವರು ಅವ್ರಿಗೆ ಕೊಟ್ಟಿದ್ದಾರೆ, ತಾನೇ ತಮಗೆ ಭಾರತ ರತ್ನ ಕೊಟ್ಟಿದ್ದಾರೆ. ಸೇಮ್ ಇಂದಿರಾ ಗಾಂಧಿ, ರಾಜೀವ್ ಗಾಂಧಿ ಅವ್ರಿಗೂ ಸಹ ಭಾರತ ರತ್ನ ಸಿಕ್ಕಿದೆ. ನಂತರ ಎಲ್ಲರ ನಂತರ ಆದಮೇಲೆ ಅಂಬೇಡ್ಕರ್ ಅವ್ರಿಗೆ ಭಾರತ ರತ್ನ ಸಿಕ್ಕಿರೋದು ಕೂಡ ಗೊತ್ತಿದೆ.
ಅಂಬೇಡ್ಕರ್.
ಇವತ್ತು ಅದೆಲ್ಲ ಒಂದು ಕಡೆ ಬಿಡಿ, ಇವತ್ತು ಕೂಡ ಅವರ ಏನು ಜನ್ಮಸ್ಥಳ ಇರ್ಬೋದು, ಅವ್ರು ಓದಿದ್ದ ಏನು ಜಾಗ ಇದೆ ಬ್ರಿಟನಲ್ಲಿ, ಅದೆಲ್ಲನೂ ಕೂಡ ಸಂರಕ್ಷಣೆ ಮಾಡೋ ಕೆಲಸದಲ್ಲಿ ಪ್ರಧಾನಮಂತ್ರಿ ಅವರೇ ಮಾಡಿರೋದು. ಮತ್ತು ಎಲ್ಲ ರೀತಿಯ ಬೆಂಬಲವನ್ನು ಕೊಟ್ಟಿದ್ದಾರೆ. ಅವರ ಒಂದು ಕೊಡುಗೆ ಶಾಶ್ವತವಾಗಿರಲಿ ಅಂತೂ ಅನೇಕ ಕೊಡುಗೆಗಳು ಕೊಟ್ಟಿದ್ದಾರೆ. ಮತ್ತು ಸಮುದಾಯ ಅಂದರೆ ಏನು ನಮ್ಮ ಎಸ್ ಸಿ ಸಮುದಾಯ ಇರ್ಬೋದು, ಎಸ್ ಟಿ ಸಮುದಾಯ ಇದ್ದಾರೆ, ಅವರ ಹಿತಕ್ಕಾಗಿ ಅನೇಕ ಯೋಜನೆಗಳನ್ನು ಜಾರಿ ಮಾಡಿದ್ದಾರೆ.